ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 66ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಇಲ್ಲಿ ಎಲ್ರಿಗೂ ಜೋಡಿ ಹಾಡು ಸೆಲೆಕ್ಟ್ ಆಗಿದೆ. ಆದ್ಯಾಕ್ಕ, ನಿನ್ನ ಜೋಡಿ ಯಾರು? ಬೇಗ ಹಾಡು ಸೆಲೆಕ್ಟ್ ಮಾಡಿಕೊಂಡು ನಿನ್ನ ಜೋಡಿ ಜೊತೆ ಡ್ಯಾನ್ಸ್ ಮಾಡೋಕ್ಕೆ ರೆಡಿಯಾಗು ಎಂದ ನೇಹಾಳ ಮಾತಿಗೆ ಕಣ್ಣು ತುಂಬಿ ನಿಂತಳು ಆದ್ಯ. ಅವಳ ಜೋಡಿ ನಾನಾಗುವೆನೆಂದು ಮುಂದೆ ಹೆಜ್ಜೆ ಇಟ್ಟ ಸುಹಾಸ್. ಆದರೆ ಇನ್ನೊಂದು ಕೈ ಬಂದು ಆದ್ಯಾಳ ಕೈ ಹಿಡಿದಿತ್ತು. ನಿನ್ನಂಥ ಅಪ್ಪ ಇಲ್ಲ, ನಿನ್ನಂಥ ಮಗಳು ಇಲ್ಲ ಹಾಡಿಗೆ ಹೆಜ್ಜೆ ಹಾಕಿದ್ದರು ಆದ್ಯಾ ಶ್ರೀಕಾಂತ್. ಹಾಡಿನ ಮಧ್ಯೆ ಅದಿತಿ ಜೊತೆ ವಾರಿಜಾ ಕೂಡ ಸೇರಿಕೊಂಡು ನಮ್ಮ ಸಂಸಾರ ಆನಂದ ಸಾಗರ ಹಾಡಿಗೆ ಕುಣಿದಿದ್ದರು. ನಾಳೆಯಿಂದ ನಮ್ಮನು ಬೇರೆಯವ್ರ ಮನೆ ಸೇರಿಬಿಡ್ತಾಳೆ ಯೋಚಿಸುತ್ತಾ ಅಂಗಳದಲ್ಲಿ ಕುಳಿತಿದ್ದ ಆದಿ. ಮನೆಯಲ್ಲೇ ಮದುವೆ ಆಗಿದ್ದರಿಂದ ಅವನ ಓಡಾಟ ತುಸು ಹೆಚ್ಚೇ ಇತ್ತು. ಗಂಡಿನವರನ್ನು ಬೇರೆ ಮನೆ ಮಾಡಿ ವಸತಿಗೆ ವ್ಯವಸ್ಥೆ ಮಾಡಿದ್ದರು. ಆದಿ, ಬಿಡದಿ ಮನೆ ಕಡೆ ಹೋಗಿ ಬಂದ್ಯಪ್ಪ? ಅಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿದೆಯಾ? ಎಲ್ಲ ಮಾಡಿರ್ತೀಯಾ, ಆದರೂ ಮದುವೆ ಒಂದು ಮುಗಿಯೋವರೆಗೂ ಎದೆಯಲ್ಲಿ ಧಕಬಕ ಅಂತ ಇರುತ್ತೆ ನೋಡು. ಎದುರುಗೊಳ್ಳುವ ಶಾಸ್ತ್ರ ಮುಗಿದು ರಾತ್ರಿಯ ಊಟ ಮುಗಿದ ಮೇಲೆ ಅತ್ತಿತ್ತ ಓಡಾಡಿ ದಣಿದ ಮಗನ ಪಕ್ಕದಲ್ಲಿ ಕುಳಿತು ಕೇಳಿದರು ಸೌಭಾಗ್ಯಮ್ಮ. ಹೂನಮ್ಮ, ಎಲ್ಲ ವ್ಯವಸ್ಥೆ ಸರಿ ಇದೆ, ಎಲ್ಲ ನೋಡ್ಕೊಂಡು ಬಂದೆ. ಹಾಸಿಗೆ ಹೊದಿಕೆ ಎಲ್ಲ ಕಮ್ಮಿ ಬಿದ್ದಿಲ್ಲ ತಾನೆ? ಹಾಗೇನಾದರೂ ಇದ್ದರೆ ನಮ್ಮ ಕಡೆಯವ್ರಿಗೆ ಕೊಟ್ಟಿರೋದನ್ನು ಬೇಕಾದರೆ ಅವ್ರಿಗೆ ಕೊಟ್ಬಿಡೋಣ, ಹೆಣ್ಣಿನ ಕಡೆಯವರು ಅಡ್ಜಸ್ಟ್ ಮಾಡ್ಕೊಳ್ತಾರೆ ಎಂದರು ಸೌಭಾಗ್ಯಮ್ಮ. ಅಮ್ಮ, ಹಾಸಿಗೆ ಹೊದಿಕೆ ಜವಾಬ್ದಾರಿ ತೊಗೊಂಡಿದ್ದು ಯಾರು ಹೇಳು? ಮಂಜಣ್ಣ ಮಾವ. ಅವ್ರ ಕೆಲಸ ಅಂದಮೇಲೆ ಕೇಳ್ತೀಯಾ? ಒಂದೇ ಒಂದು ದಿಂಬು ಕೂಡ ಕಮ್ಮಿ ಆಗಿಲ್ಲ. ಅಷ್ಟೇ ಅಲ್ಲ ಕಣಮ್ಮ, ಕಾವೇರಿ ಅತ್ತೆ ಗಂಡಿನ ತಾಯಿ ಅನ್ನೋ ಬಿಂಕ ಒಂಚೂರು ಕೂಡ ಇಲ್ಲದೆ ಒಂದಿಷ್ಟು ಎಕ್ಸ್ಟ್ರಾ ಹೊದಿಕೆ, ಹಾಸ್ಕೊಳ್ಳೋಕೆ ಚಾಪೆ ಎಲ್ಲ ತಂದಿದ್ದಾರೆ ತಮ್ಮ ಬಸ್ಸಲ್ಲಿ. ನಿಜವಾಗ್ಲೂ ಅನು ಪುಣ್ಯ ಮಾಡಿದ್ಲು, ನಿರ್ಯೋಚನೆಯಿಂದ ನುಡಿದ ಆದಿ. ನಿಜ ಕಣೋ, ನಮ್ಮನು ಪುಣ್ಯ ಮಾಡಿದ್ಲು. ಆದರೆ ಆ ಪುಣ್ಯ ಅವಳಿಗೆ ಸಿಗೋ ಹಾಗೆ ಮಾಡಿದ್ದು ಅದಿತಿ ಅನ್ನೋದನ್ನು ನಾವು ಮರೆಯೋ ಹಾಗಿಲ್ಲ. ಅವಳ ಹೆಜ್ಜೆ ಇಡದೇ ಇದ್ದಿದ್ದರೆ ಈ ಸಂಬಂಧನ ಮರಿಲೇಬೇಕಾಗ್ತಿತ್ತು ನಾವು. ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ ಅದಿತಿ ಅಂತ ಹುಡುಗಿ ನಮ್ಮನೆ ಸೇರೋದಕ್ಕೆ. ಸಂತಸದಿಂದ ಕಣ್ಣಲ್ಲಿ ತುಳುಕಿದ ನೀರನ್ನು ಒರೆಸಿಕೊಂಡರು ಸೌಭಾಗ್ಯಮ್ಮ. ಆದಿ ಏನೂ ಹೇಳದೆ ಸುಮ್ಮನೆ ಸಂತೋಷದ ನಿಟ್ಟುಸಿರು ಬಿಟ್ಟ.
ಸರಿ ಸರಿ, ಹೋಗಿ ಮಲ್ಕೊಳ್ಳಪ್ಪ, ನಾಳೆ ಬೇಗ ಎದ್ದೇಳಬೇಕು, ಅಡುಗೆಯವರು 4 ಗಂಟೆಗೆ ಬರ್ತೀವಿ ಎಂದಿದ್ದಾರೆ ಎಂದು ಮಗನ ಬೆನ್ನಿನ ಮೇಲೆ ಮಮತೆಯಿಂದ ಕೈಯಾಡಿಸಿ ಎಬ್ಬಿಸಿ ಕಳಿಸಿದರು. ಆದಿ ಸದ್ದಾಗದಂತೆ ಬಾಗಿಲು ತೆರೆದು ತನ್ನ ರೂಮಿಗೆ ಬಂದ. ಮತ್ತೆ ಹಾಗೆಯೇ ಬಾಗಿಲು ಮುಚ್ಚಿ ಮಲಗಲು ಬಂದ. ಮಲಗಿದ್ದ ಅದಿತಿಯ ಕಡೆ ನೋಡಿದಾಗ ಅವಳ ಮೊಗದಲ್ಲಿ ಕಾಣುತ್ತಿದ್ದ ಸಣ್ಣ ಮುಗುಳುನಗೆ ಅವನನ್ನು ಬಹಳವಾಗಿ ಸೆಳೆಯಿತು. ಅದೆಲ್ಲಿಂದ ನನ್ನ ಬಾಳಿಗೆ ನಡೆದು ಬಂದು ಬಿಟ್ಟೆ ಅದಿತಿ, ನೀನು ಬಂದಾಗಿಂದ ಮನೆಯಲ್ಲಿ ಬರೀ ಸಂತಸವೇ. ನನ್ನ ಜೀವನದಲ್ಲಿ ಖುಷಿ ತರೋಕೆ ಅಂತಾನೆ ಬಂದಿರೋ ದೇವತೆ ನೀನು ಎಂದು ಹೇಳಿಕೊಂಡವನ ಮನದಲ್ಲಿ ಅವಳೆಡೆ ಪ್ರೀತಿಯ ಸಾಗರ ಉಕ್ಕುತ್ತಲಿತ್ತು. ಒಂದೇ ಹದದಲ್ಲಿದ್ದ ಅವಳ ಉಸಿರಾಟ ಅವಳು ಗಾಢ ನಿದ್ದೆಯಲ್ಲಿ ಇದ್ದಾಳೆ ಎಂಬುದನ್ನು ತಿಳಿಸುತ್ತಿತ್ತು. ಕನಸಲ್ಲಿ ಏನನ್ನೋ ಕಂಡ ಖುಷಿಗೋ ಏನೋ ತುಟಿ ಅರೆಬೆರೆದು ಆಹ್ವಾನ ನೀಡುತ್ತಿತ್ತು. ಉಸಿರಾಟಕ್ಕೆ ಮೇಲೇರಿ ಇಳಿಯುತ್ತಿದ್ದ ಅವಳ ಎದೆಯ ಮೇಲೆ ನಗುತ್ತಿದ್ದ ತಾನೇ ಕಟ್ಟಿದ ತಾಳಿ ಅವಳ ಮೇಲೆ ತನಗಿರುವ ಪ್ರೀತಿಯ ಹಕ್ಕನ್ನು ನೆನಪು ಮಾಡುತ್ತಿತ್ತು. ನಿಧಾನವಾಗಿ ಅವಳೆಡೆ ಬಾಗಿದ ಆದಿ ಹಣೆಗೆ ಪುಟ್ಟ ಮುತ್ತ ನಿತ್ತಿದ್ದ. ಚೂರು ಕೊಸರಾಡಿದಳು. ಪ್ರೀತಿಯಿಂದ ಕೆನ್ನೆಯ ಮೇಲೆ ಅಧರದ ಮುದ್ರೆ ಒತ್ತಿದ. ಅದಿತಿಯ ತುಟಿಗಳು ನಿದ್ರೆಯಲ್ಲೂ ಬಿರಿದವು. ಸ್ಪರ್ಶಿಸಲೋ ಬೇಡವೋ ಎಂಬಂತೆ ಆ ತುಟಿಗಳ ಮೇಲೂ ಹೂ ಮುತ್ತ ನಿತ್ತ. ನನಗೆ ಹುಚ್ಚು ಹಿಡಿಸಿಬಿಡ್ತೀರಾ ಅದಿತಿ, ನಿಮ್ಮ ಮಾತು, ನಡೆ, ನುಡಿ ಎಲ್ಲ ಸೊಗಸು. ಈ ಅಂದವೆಲ್ಲ ನಂದೇ ಅನ್ನೋ ಹೆಮ್ಮೆ ನಂದು. ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, ಅದಕ್ಕಿಂತ ಹೆಚ್ಚು ಗೌರವಿಸ್ತೀನಿ. ಇವತ್ತಿನ ಈ ಖುಷಿಗೆ ನೀವೇ ಕಾರಣ. I love you Aditi ಎಂದವ ಅವಳ ಪಕ್ಕದಲ್ಲೇ ಉರುಳಿಕೊಂಡ. ಸ್ವಲ್ಪ ಹೊತ್ತಿಗೆಲ್ಲ ಅದಿತಿ ಆದಿಯ ಎದೆಯ ಮೇಲೆ ತಲೆಯಿಟ್ಟು ನಿದ್ದೆ ಮಾಡುತ್ತಾ ಇದ್ದರೆ ಆದಿಯ ಕೈ ನಿದ್ರೆಯಲ್ಲೂ ಅದಿತಿಯ ತಲೆ ಮೇಲೆ ಆಡುತ್ತಿತ್ತು. ತಿಂಡಿ ಹೊತ್ತು ಕಳೆದು ಊಟದ ಹೊತ್ತು ಬಂದರೂ ನಿನ್ನ ಅಳಿಯ ಬರಲಿಲ್ಲ ನೋಡು, ಕೋಮಲ ದುಃಖದಿಂದ ಹೇಳಿದಳು. ಬರ್ತಾರೆ ಬಿಡು, ಬರ್ದೆ ಎಲ್ಲಿಗೆ ಹೋಗ್ತಾರೆ, ಈಗಲ್ದಿದ್ರೆ ಸಂಜೆಗಾದರೂ ಬಂದೇ ಬರ್ತಾರೆ, ಸಮಾಧಾನ ಮಾಡಿದರು ಪಂಕಜ. ಆದರೂ ಮಗಳ ಮುಖ ಸಪ್ಪಗಿದ್ದುದು ನೋಡಿ, ಕೋಮಲ, ಇಲ್ಲೇ ಮಾಂಗಲ್ಯ ಮಂದಿರದಲ್ಲಿ ಕಂಚಿ ಸೀರೆ ಸೇಲ್ ಹಾಕಿದಾರಂತೆ, ಬಾರೆ ನೋಡ್ಕೊಂಡು ಬರೋಣ. ಮಗಳ ಮನಸ್ಸನ್ನು ಬೇರೆ ಕಡೆ ತಿರುಗಿಸುವ ಯತ್ನ ಅವರದ್ದು. ಸುಮ್ಮನೆ ಕುಳಿತಿದ್ದ ಮಗಳನ್ನು ನೋಡಿ, ಹೋಗೆ ರೆಡಿಯಾಗಿ ಬಾ, ನಿಂಗೊಂದೆರಡು ಡ್ರೆಸ್ಸು ಶಾಮಿಗೊಂದೆರಡು ಡ್ರೆಸ್ಸು ತರೋಣ, ಮುಖ ತೊಳ್ಕೊಂಡು ಬಾ ತಾಯಿ ಹೇಳಿದಾಗ ಏನೋ ನಿರ್ಧರಿಸಿದ ಕೋಮಲ ತನ್ನ ರೂಮಿನ ಕಡೆ ನಡೆದಳು. ನಾನು ಮುಖ ತೊಳ್ಕೊಂಡು ಬರ್ತೀನಿ, ಅಲ್ಲಿ ನೈಟಿಗಳನ್ನು ಕೂಡ ಸೇಲಿಗೆ ಹಾಕಿದಾರಂತೆ, ನನ್ನ ನೈಟಿಯೆಲ್ಲ ಹಳೆಯದಾಗಿ ಹೋಗಿದೆ, ಒಂದೆರಡು ನೈಟಿ ತಗೊಳ್ಬೇಕು ಎನ್ನುತ್ತಾ ತಾವು ಸೀರೆ ಬದಲಾಯಿಸತೊಡಗಿದರು. ರೂಮಿನಿಂದ ಹೊರಬಂದ ಪಂಕಜ ಸೂಟ್ ಕೇಸ್ ಕೈಲಿ ಹಿಡಿದು ನಿಂತಿದ್ದ ಮಗಳನ್ನು ಕಂಡು ಅಚ್ಚರಿಯಿಂದ, ಈ ಸೂಟ್ ಕೇಸ್ ಯಾಕೆ? ಶಾಪಿಂಗ್ ಮಾಡಿದಾಗ ಅವರೇ ಬ್ಯಾಗ್ ಕೊಡ್ತಾರೆ, ಸೂಟ್ ಕೇಸ್ ಏನು ತೊಗೊಂಡು ಹೋಗಬೇಕಾಗಿಲ್ಲ. ತಮ್ಮ ಹಾಸ್ಯಕ್ಕೆ ತಾವೇ ನಕ್ಕರು. ಅಮ್ಮ, ನಾನು ನನ್ನ ಮನೆಗೆ ಹೋಗ್ತೀನಿ, ಬೇಗ ಕುಂಕುಮ ಕೊಡು ಎಂದಳು ಕೋಮಲ.
ಅಯ್ಯ ಇರೇ, ಯಾಕಷ್ಟು ಅರ್ಜೆಂಟು? ನಿನ್ನ ಗಂಡನೇ ಬಂದು ಕರ್ಕೊಂಡು ಹೋಗಲಿ, ಆಗ ನಿನ್ನ ಕೈ ಮೇಲಾಗಿರುತ್ತೆ. ಹೀಗೆ ಅವನು ಕರೀದೆ ನೀನು ಹೋದರೆ ನಿಂಗೆ ಮರ್ಯಾದೆ ಇರಲ್ಲ. ಮಗಳಿಗೆ ತಮ್ಮ ಜ್ಞಾನಧಾರೆ ಎರೆಯುವ ಪ್ರಯತ್ನ ಮಾಡಿದರು. ಏ ಸುಮ್ಮನಿರಮ್ಮ ನೀನು, ನನ್ನ ಮನೆಗೆ ನಾನು ಹೋಗೋದಕ್ಕೆ ಇನ್ವಿಟೇಷನ್ ಯಾಕೆ? ಬಂದಿದ್ದು ನಾನೇ, ಹೋಗೋದು ನಾನೇ. ನೀನು ಕುಂಕುಮ ಕೊಡ್ತೀಯೋ ಅಥವಾ ನಾನೇ ಹಚ್ಕೊಳ್ಳೋ ಎಂದಾಗ, ಇರು ಕುಂಕುಮ ಕೊಡ್ತೀನಿ ಎನ್ನುತ್ತಾ ಕುಂಕುಮದ ಬಟ್ಟಲನ್ನು ಅವಳ ಮುಂದೆ ಹಿಡಿದರು. ಏನೋ ನೀನು ಇದ್ದಿದ್ದರೆ ಶಾಮಿಗೊಂದೆರಡು ಡ್ರೆಸ್ಸು, ನಂಗೊಂದೆರಡು ನೈಟಿ ತರ್ಬೋದಾಗಿತ್ತು, ಸಣ್ಣಗೆ ಗೊಣಗಿದರು. 3,000 ಇದೆ ತಗೋ, ಶಾಮಿ ಜೊತೆ ಹೋಗಿ ಏನು ಬೇಕೋ ಅದು ತಗೋ, ಈಗ ನಾನು ಹೊರಡ್ತೀನಿ ಎನ್ನುತ್ತಾ ಒಂದಿಷ್ಟು ದುಡ್ಡು ತಾಯಿಯ ಕೈಗಿಟ್ಟು ಸೂಟ್ ಕೇಸ್ ಜೊತೆ ಹೊರ ನಡೆದಳು. ಕೋಟ್ಯಾಧಿಪತಿ ಹೆಂಡತಿಯಾದರೂ ಕೈ ಬಿಚ್ಚಲ್ಲ ನನ್ನ ಮಗಳು ಎಂದು ಮನಸ್ಸಿನಲ್ಲೇ ಗೊಣಗಿಕೊಳ್ಳುತ್ತಾ ಮಗಳು ಕೊಟ್ಟ ದುಡ್ಡನ್ನು ಪರ್ಸಿಗೆ ಸೇರಿಸಿದರು. ಎಚ್ಚರ ಆಯಿತಾ? ಕಾಫಿ ತರಲಾ ಎಂದು ಕೇಳಿದ ಮಡದಿಯನ್ನೇ ಕಣ್ಣು ತುಂಬಿಕೊಂಡ ಆದಿ. ತಿಳಿ ಹಸಿರು ಬಣ್ಣದ ಒಡಲಿದ್ದ ಗಾಢ ಹಸಿರು ಬಣ್ಣದ ಅಂಚಿದ್ದ ಸಾಧಾರಣ ರೇಷ್ಮೆ ಸೀರೆ ಉಟ್ಟಿದ್ದಳು. ತಲೆಗೆ ಸ್ನಾನ ಮಾಡಿ ಮೇಲೆ ಮಾತ್ರ ನೀರು ಜಡೆ ಹಾಕಿ ಬೆನ್ನ ಮೇಲೆ ಹರವಿದ್ದ ಕೂದಲಿನಿಂದ ಇನ್ನೂ ನೀರು ತೊಟ್ಟಿಕ್ಕುತ್ತಿತ್ತು. ಯಾವುದೇ ಪ್ರಸಾಧನ ಇಲ್ಲದೆ ಹೊಳೆಯುತ್ತಿದ್ದವಳ ಹಣೆಯ ಮೇಲಿದ್ದ ಪುಡಿ ಕುಂಕುಮದ ಬೊಟ್ಟು ದೈವಿಕ ಕಳೆ ತಂದಿತ್ತು ಅದಿತಿಗೆ. ಟೈಮ್ ಎಷ್ಟು? ಹೊರಗಡೆ ಪೂರ್ತಿ ಕತ್ತಲಿದ್ದುದರಿಂದ ಅದಿತಿಯನ್ನೇ ತನ್ನ ಕಣ್ಣಿನಲ್ಲಿ ತುಂಬಿಕೊಳ್ಳುತ್ತಾ ಕೇಳಿದ ಆದಿ. 4:15. ಆದಿಯ ಜೊತೆ ಮಾತನಾಡುತ್ತಲೇ ಮದುವೆ ಮನೆ ಕೆಲಸ ಮಾಡಿಕೊಳ್ಳುತ್ತಿದ್ದಳು. ನೀವೆಷ್ಟೊತ್ತಿಗೆದ್ರಿ? ನನ್ನ ಆವಾಗಲೇ ಎಬ್ಸೋದಲ್ವಾ? ಅಡುಗೆಯವ್ರು ಬಂದಾಯ್ತಾ? ಗಡಿಬಿಡಿಯಿಂದ ಎದ್ದ ಆದಿ. ನಿಧಾನ ನಿಧಾನ, ಅಡುಗೆಯವರು ಈಗಷ್ಟೇ ಬಂದಿದ್ದಾರೆ. ಒಂದು ರೌಂಡ್ ಕಾಫಿ ಆಗಿದೆ ಎಲ್ಲರಿಗೂ. ನೀವು ಬೇಗ ಸ್ನಾನ ಮುಗಿಸ್ ಬಂದುಬಿಡಿ ಎನ್ನುತ್ತಾ ಅವನ ಕೈಗೆ ಟವಲ್ ಕೊಟ್ಟಳು. ತರಾತುರಿಯಲ್ಲೇ ಸ್ನಾನ ಮುಗಿಸಿ ದೇವರ ಮನೆಯ ಕಡೆ ಬಂದ ಆದಿ. ದೇವರ ಮನೆಯಲ್ಲಿ ಉರಿಯುತ್ತಿದ್ದ ನಂದಾದೀಪ ನೋಡಿ ಮನಸ್ಸಿಗೇನೋ ನೆಮ್ಮದಿ. ಕಾರಣ ಅದಾಗಲೇ ಕೃಷ್ಣಪ್ಪ ಪೂಜೆಗೆ ಕೂತಿದ್ದರು. ಸಂತಸದಿಂದ ಅಡಿಗೆಯವರಿದ್ದ ಕಡೆ ಹೋದ. ಏನಿವತ್ತು ನಿಮ್ಮ ಯಜಮಾನರು ದೇವ್ರ ಮನೆ ಕಡೆ ತಲೆ ಹಾಕ್ಬಿಟ್ಟಿದ್ದಾರೆ? ಸಂತಸದಿಂದ ಸೌಭಾಗ್ಯಮ್ಮನವರನ್ನು ಕೇಳಿದ. ಏನೋ ಕಣೋ, ನಮ್ಮ ಅನುಪುಣ್ಯ ಭಾರಿನೇ ದೊಡ್ಡದಿದೆ. ಬೆಳಗ್ಗೆ ಎಲ್ಲರೂ ಏಳೋಕೆ ಮುಂಚೆನೇ ಎದ್ದು ಸ್ನಾನ ಮಾಡಿ ಪೂಜೆ ಕೂತಿದ್ದಾರೆ, ಸಂತಸದಿಂದ ನುಡಿದರು ಸೌಭಾಗ್ಯಮ್ಮ. ಹಬ್ಬ ಹರಿದಿನಗಳಲ್ಲಿ ಕೂಡ ದೇವರಿಗೆ ಒಂದು ಕೈದು ಕೂಡ ಮುಗಿಯದ ತನ್ನ ತಂದೆ ಹೀಗೆ ಪೂಜೆಗೆ ಕೂತಿದ್ದು ಆದಿಗೆ ಖುಷಿಯನ್ನೇ ತಂದಿತ್ತು. ಯಾವಾಗಲೂ ಸೋಂಬೇರಿಯಾಗಿ ಮಲಗಿ ಕೂತು ಕಾಲಹರಣ ಮಾಡುತ್ತಿದ್ದ ಗಂಡ ಒಂದೆರಡು ದಿನಗಳಿಂದ ಜನರೊಟ್ಟಿಗೆ ಬೆರೆತು ಜವಾಬ್ದಾರಿಯಿಂದ ಮಗಳ ಮದುವೆಯಲ್ಲಿ ಓಡಾಡುತ್ತಾ ಇದ್ದಿದ್ದು ಸೌಭಾಗ್ಯಮ್ಮನ ಮನದಲ್ಲಿ ನೆಮ್ಮದಿ ತಂದಿತ್ತು. ಸದ್ಯ ಕಿಟ್ಟಿ ಮಗಳ ಮದುವೆ ದಿನನಾದರೂ ಬೇಗ ಎದ್ದಿದ್ದಾನಲ್ಲ, ಮತ್ತೆಲ್ಲಿ ಇವತ್ತು ಮೂರಲ್ಲೇ ಆಟಕ್ಕೆ ಹೋಗಿ ಕೂರ್ತಾನೋ ಅಂದ್ಕೊಂಡಿದ್ದೆ.
ಬಂದಿದ್ದ ನೆಂಟರೊಬ್ಬರು ನುಡಿದಾಗ ಮನಕ್ಕೆ ಮುಳ್ಳು ನೆಟ್ಟಿದಂತೆ ಎನಿಸಿದರೂ ತಮಗೆ ತಾವೇ ಸಮಾಧಾನ ಮಾಡಿಕೊಂಡು ಮದುವೆ ಕೆಲಸ ನೋಡಿಕೊಂಡು ಮುಂದೆ ಸಾಗಿದರು. ಮದುವೆ ಸುಸೂತ್ರವಾಗಿ ನಡೆದು ಶುಭ ಮುಹೂರ್ತದಲ್ಲಿ ಅನನ್ಯ ಶ್ರವಂತನ ಮಡದಿಯಾದಳು. ಊಟ ಉಪಚಾರದಲ್ಲೇ ಆಗಲಿ, ಬಂಧು ಸತ್ಕಾರದಲ್ಲೇ ಆಗಲಿ ಒಂದು ಲೋಪವೂ ಕೂಡ ಇಲ್ಲದೆ ಮದುವೆ ಸಾಂಗವಾಗಿ ನಡೆದಿತ್ತು. ಹೆಣ್ಣೊಪ್ಪಿಸಿಕೊಡುವಾಗ ಎಲ್ಲರ ಮನದುಂಬಿ ಕಣ್ಣುಗಳು ತುಂಬಿ ಬಂದರೂ ಮಗಳು ಒಳ್ಳೆ ಕುಟುಂಬಕ್ಕೆ ಸೇರಿರುವಳು ಎಂಬ ನೆಮ್ಮದಿ ಎಲ್ಲರಲ್ಲೂ ಇತ್ತು. ಸೌಭಾಗ್ಯಮ್ಮ, ನೀವು ನಿಮ್ಮ ಮಗಳ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ಅವಳು ಖುಷಿಯಾಗೇ ಇರ್ತಾಳೆ. ತನ್ನ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಾ ಇದ್ದಾಳೆ ಅಷ್ಟೇ, ಕಣ್ಣೀರು ಹಾಕದೆ ಸಂತೋಷವಾಗಿ ಕಳಿಸ್ಕೊಡಿ ಎಂದರು ಕಾವೇರಮ್ಮ. ನನಗೆ ಅವಳ ಬಗ್ಗೆ ಏನೂ ಯೋಚನೆ ಇಲ್ಲ ಕಾವೇರಮ್ಮ. ನನ್ನ ಮಗುನ ನಿಮ್ಮ ಮಡ್ಲಿಗೆ ಹಾಕಿದ್ದೀನಿ, ತಪ್ಪೇನಾದರೂ ಮಾಡಿದ್ರೆ ತಿದ್ದು ಬುದ್ಧಿ ಹೇಳಿ. ಇಲ್ಲಿ ಸ್ವಲ್ಪ ಹೆಚ್ಚೇ ಮುದ್ದಿಂದ ಬೆಳೆದಿದ್ದಾಳೆ, ನೀವೇ ತಿದ್ಕೊಳ್ಬೇಕು. ಮುಂದೆ ಮಾತನಾಡಲು ಆಗದೆ ಗಂಟಲು ಕಟ್ಟಿತ್ತು ಸೌಭಾಗ್ಯಮ್ಮನದು. ಆದಿ ತಾಯಿಯ ಪಕ್ಕ ಬಂದು ನಿಂತು ಅವರ ಹೆಗಲನ್ನು ಬಳಸಿ ಸಮಾಧಾನ ಮಾಡಿದ. ಅದಿತಿ, ನಿನ್ನಿಂದ ಇವತ್ತು ಈ ಮುದ್ದು ಹುಡುಗಿ ನಮ್ಮನೆ ಸೊಸೆ ಆದ್ಲು. ನಮ್ಮ ಮಗನನ್ನು ನಮಗೆ ಉಳಿಸ್ಕೊಟ್ಟಿರೋ ನಿನಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನೆ. ಅಂದಹಾಗೆ ನಮ್ಮ ಶ್ರಾವಣಿಗೆ ಕೂಡ ಮದುವೆ ಗೊತ್ತಾಗಿದೆ, ಇನ್ನೂ 2 ತಿಂಗಳಲ್ಲಿ ಅವಳ ಮದುವೆ ಎಂದು ಹೇಳಿದ ಕಾವೇರಮ್ಮ ಅದಿತಿಯನ್ನು ಲಘುವಾಗಿ ಅಪ್ಪಿದರು. ನಾಳೆ ನಮ್ಮನೇಲಿ ಸತ್ಯನಾರಾಯಣ ಪೂಜೆ, ಎಲ್ಲರೂ ಖಂಡಿತ ಬನ್ನಿ ಎಂದು ಪ್ರತಿಯೊಬ್ಬರಿಗೂ ಕುಂಕುಮ ಕೊಟ್ಟು ಆಹ್ವಾನವಿತ್ತು ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಲು ಸಂಭ್ರಮದಿಂದ ತಮ್ಮ ಊರಿಗೆ ನಡೆದರು ಕಾವೇರಮ್ಮ ಹಾಗೂ ಬಂಧುಗಳು. ಅಪ್ಪ, ನಾಳೆ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಹೋಗ್ಬೋದಾಗಿತ್ತು. ಮದುವೆ ಮುಗಿದ ದಿನವೇ ದೆಹಲಿಗೆ ಹೊರಟ ತಂದೆ ತಾಯಿ ತಂಗಿಯನ್ನು ಕಂಡು ಸಪ್ಪೆ ದನಿಯಲ್ಲಿ ಹೇಳಿದಳು ಅದಿತಿ. ಇಲ್ಲಮ್ಮ, ಕೆಲಸ ಇದೆ. ಇನ್ನೂ 3 ವಾರದಲ್ಲಿ ಆದ್ಯ ಕೆನಡಾಕ್ಕೆ ಹೊರಟು ಬಿಡ್ತಾಳೆ. ಅದರ ತಯಾರಿ ತುಂಬಾ ಬಾಕಿ ಇದೆ. ಮತ್ತು ಅವಳನ್ನು ಕಳಿಸ್ಕೊಡೋದಕ್ಕೆ ನೀವಿಬ್ಬರು ಬರ್ತೀರಾ ಅಲ್ವಾ ಎಂದು ಶ್ರೀಕಾಂತ್ ಕೇಳಿದಾಗ ಹ್ಞೂ ಎಂದು ತಲೆ ಆಡಿಸಿದಳು. ಆದ್ಯಳನ್ನು ಅಪ್ಪಿ ಬಾಯಿ ಹೇಳಿದಾಗ ಅಕ್ಕ ತಂಗಿಯರಿಬ್ಬರ ಕಣ್ಣಲ್ಲೂ ನೀರಿತ್ತು. ತನ್ನಿಂದ ಶಾಶ್ವತವಾಗಿ ದೂರವಾಗುತ್ತಿರುವ ಆದ್ಯಳನ್ನು ಬೀಳ್ಕೊಡಲು ಸುಹಾಸ್ ಮಾತ್ರ ಬರಲೇ ಇಲ್ಲ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.